ಅಮ್ಮ, ಈ ಆನ್ಸರ್ ಜಾಸ್ತಿ ಮಾಡಿಕೊಡು. ಹಾಂ, ಓಕೆ, ಕೇಳಿ.
Bigg Boss ನೋಡ್ತೀರಾ?
ನೋಡ್ತೀವಿ.
Bigg Boss ಏನಕ್ಕೆ ಇಷ್ಟ ಆಗುತ್ತೆ?
Actually Bigg Boss is not ಏನಂದರೆ ಸೋಷಿಯಲ್ ಪೀಪಲಿಗೆ ಏನು ಮೆಸೇಜ್ ಕೊಡೋ ಅಂಥದ್ದು ಏನೂ ಅಲ್ಲ, ಒಂದು just an entertainment media. So ಅದರಲ್ಲಿ ನೀವೇನಾದ್ರೂ ಲೈಕ್ ಏನಾದರೂ ಸೋಷಿಯಲಿಗೆ ಬೇಕಾಗಿರೋ ಏನಾದರೂ ಈ ಗೇಮ್ಸ್ ಎಲ್ಲ ಕೊಡಬೇಕಾದ್ರೆ ಅವ್ರೇನಾದ್ರೂ ಏನಾದರೂ ಇನ್ಫಾರ್ಮೇಷನ್ ಅಂತಂದರೆ ಲೈಕ್ ಇದರಿಂದ ಏನಾದರೂ ಇನ್ಫಾರ್ಮೇಷನ್ ಇನ್ ಲೈಕ್ ಏನಂತಾರೆ, ಜನಗಳಿಗೊಂದು ಸಂದೇಶ ಕೊಡೋ ಅಂಥದ್ದು ಏನಾದರೂ ಇದ್ದರೆ ಸೊ ಅದು ಚೆನ್ನಾಗಿರತ್ತೆ.
ಸಂದೇಶ.
ಯಾಕಂದರೆ ಎಲ್ಲರೂ ನೋಡೇ ನೋಡ್ತಾರೆ Bigg Boss, ಫ್ಯಾಮಿಲಿ ಕೂತ್ಕೊಂಡು ನೋಡ್ತಾರೆ. ಸೊ ಫ್ಯಾಮಿಲಿ ಎಂಟರ್ಟೈನ್ ಇರಬೇಕಾದ್ರೆ ಏನಾದರೂ ಒಂದು ಮೆಸೇಜ್ ಇದ್ದರೆ ಅದರಲ್ಲಿ ಚೆನ್ನಾಗಿರತ್ತೆ ಅಂತ ಅನಿಸುತ್ತೆ.
ಇವಾಗ ಫಿನಾಲೆ ಇನ್ನೆರಡು ವಾರಕ್ಕೆ ಬರುತ್ತೆ. ಸೊ ಆ ಫಿನಾಲೆ ಒಳಗಡೆ ಯಾವ್ಯಾವ ಜನ ಇರ್ಬೇಕಂತ ಆಸೆ ನಿಮ್ಗೆ?
ಆ್ಯಕ್ಚುಲಿ ಡಿಸರ್ವಿಂಗ್ ಅಂತಂದರೆ ಸ್ಟ್ರೈಟ್ ಫಾರ್ವರ್ಡಾಗಿ ಮಾತಾಡೋದು, ಏನು ಫಿಲ್ಟರ್ ಇಲ್ದಿರ ಮಾತಾಡ್ತಾ ಇರೋದು ಅಂದರೆ ರಕ್ಷಿತಾ. ಸೊ ರಕ್ಷಿತಾ ವಿನ್ ಆಗಬೇಕು ಅಂತ. ಯಾಕಂದರೆ ಲಾಸ್ಟ್ 2 ವೀಕ್ಸ್ ನೋಡಿದ್ರೆ Gilli ಕೂಡ ಆ್ಯಕ್ಚುಲಿ ತುಂಬ ಫಿಲ್ಟರ್ ಇಲ್ದಿರನೇ ಮಾತಾಡ್ತಿದ್ದ. ಬಟ್ ಏನಂತಂದರೆ ಈ ಲಾಸ್ಟ್ 2 ವೀಕ್ಸಲ್ಲಿ Kavya ನ ಸೇವ್ ಮಾಡಿರೋದಾಗಲಿ, ಅವ್ನ ಕ್ಯಾಪ್ಟನ್ಸಿ ಬಂದಮೇಲೆ ಅವ್ನು ಮಾತಾಡಿದ ರೀತಿ ಆಗಲಿ, ಅಂದರೆ ಅಶ್ವಿನಿ ಕೂಡ ರಾಂಗಾಗೆ ಮಾತಾಡಿದರು. But still like as an captain ಅವ್ನು ಅದನ್ನು ಹೋಲ್ಡ್ ಮಾಡಿಕೊಂಡು ಇದು ಮಾಡ್ಬೋದಿತ್ತು. ಬಟ್ Kavya ನ ಸೇವ್ ಮಾಡಿದ್ದು ಸರಿಯಲ್ಲ, because Kavya ಅಷ್ಟು ಡಿಸರ್ವಿಂಗ್ ಅನಿಸ್ತಾ ಇಲ್ಲ. ಈ ಬೇರೆಯವ್ರನ್ನ ನೋಡಿದ್ರೆ ಕಾವ್ಯ ಏನು ಅಷ್ಟು ಡಿಸರ್ವಿಂಗ್ ಏನು ಇರಲಿಲ್ಲ. ಸೊ ಫಸ್ಟ್ ಪ್ಲೇಸಲ್ಲಿ ರಕ್ಷಿತಾ ಬಂದರೆ ಓಕೆ, ಅದು ಬಿಟ್ಟರೆ ರಘು ನೆಕ್ಸ್ಟ್ ಡಿಸರ್ವಿಂಗ್ ಕ್ಯಾರೆಕ್ಟರ್ ಅಂದರೆ ರಘು.
ಇವತ್ತು ಅಂದ್ರೆ ತಮ್ಮ ಒಂದು ಆಟನ ಎಂಡ್ ಮಾಡಿ ಕಂಟೆಸ್ಟೆಂಟ್ಗಳು ಒಬ್ರು ಹೊರಗಡೆ ಬರ್ತಾರೆ, ಯಾರು ಬರ್ಬೇಕು ನಿಮ್ ಪ್ರಕಾರ?
ನನ್ನ ಪ್ರಕಾರ ಸ್ಪಂದನನೇ ವಾಪಸ್ ಬರ್ತಾಳೆ ಇವಾಗ. ಇವಾಗ ಸ್ಪಂದನ, ಅದಾದಮೇಲೆ ಇಲ್ಲಾಂದರೆ ಧನುಷ್ ಬರಬೇಕು ಆಚೆ.
ಧನುಷ್ ಅವರು ಕ್ಯಾಪ್ಟನ್ ಅಂತ ಹೇಳಿ.
ಸಾರಿ, ಧನುಷ್ ಅಲ್ಲ, ಇನ್ನೊಬ್ಬ ಯಾರೋ ಅವನು, ಧ್ರುವಂತ್ ಧ್ರುವಂತ್ ಧ್ರುವಂತ್
ಧ್ರುವಂತ್. ಧ್ರುವಂತ್ ಮತ್ತೆ ರಕ್ಷಿತಾ ಅವ್ರ ಜಗಳ ನಿಮ್ಗೆ ಎಷ್ಟು ಇಂಟ್ರೆಸ್ಟ್ ಬರುತ್ತಾ ಅಥವಾ ಇರಿಟೇಟ್ ಆಗುತ್ತಾ?
ಧ್ರುವಂತ್ ಮತ್ತು ರಕ್ಷಿತನ್ ಜಗಳ.
ರಕ್ಷಿತಾ.
ಆ್ಯಕ್ಚುಲಿ ರಕ್ಷಿತಾ ಹೇಳೋದು ಸ್ಟ್ರೈಟ್ ಫಾರ್ವರ್ಡಾಗಿ ಹೇಳ್ತಾಳೆ. ಯಾವುದೇ ಒಂದು ಈ ವಿಷಯನ ತುಂಬ ನೀಟಾಗಿ ಗ್ರಾಸ್ಪ್ ಮಾಡಿಕೊಂಡು ಅದಕ್ಕೆ ಏನು ಬೇಕೋ ಅದನ್ನು ಸ್ಟ್ರೈಟ್ ಫಾರ್ವರ್ಡಾಗಿ ಹೇಳ್ತಾಳೆ. ಬಟ್ ಆದರೆ ಧ್ರುವಂತ್ ಬಂದ್ಬಿಟ್ಟು ಏನಂತಂದರೆ ಒಬ್ಬರನ್ನ ಇರಿಟೇಟ್ ಮಾಡಲೇಬೇಕು ಅನ್ನೋ ಇಂಟೆನ್ಷನಿಗೋಸ್ಕರ ಅವ್ನು ಇರಿಟೇಟ್ ಮಾಡ್ತಾನೆ ಅಂತ ಅನಿಸುತ್ತೆ.
ನಿಮಗೆ ಇವಾಗ ಫೈನಲಿ ಫಿನಾಲೆ ಒಳಗಡೆ ಇವರೇ ವಿನ್ ಆಗ್ಬೇಕು, ಅವ್ರ ಜೊತೆ ಇನ್ನೊಬ್ರು ಕಪ್ ಅಂದ್ರೆ ರನ್ನರ್ ಅಪ್ ಆಗ್ಬೇಕು, ಯಾರ್ಯಾರು ಆಗ್ಬೋದು?
ಹಾಂ, ಫಸ್ಟ್ ರಕ್ಷಿತಾ, ಸೆಕೆಂಡ್ ಪ್ಲೇಸ್ ರಘುಗೆ ಹೋಗಿದ್ರೆ ಓಕೆ. Gilli ಬೇಡ, ಯಾಕಂದರೆ Gilli ಇದುವರೆಗೂ ಲಾಸ್ಟ್ ವೀಕ್ ತನಕನೂ Gilli ಬರಲಿ ಅಂತ ಇತ್ತು. ಬಟ್ because of captaincy ಅವ್ನು ಇಡೀ ಎಂಟೈರ್ ಶೋ ಅಲ್ಲಿ ತಗೊಂಡಿರೋ ನೇಮ್ನ ಫುಲ್ ಸ್ಪಾಯ್ಲ್ ಮಾಡ್ದ ಅಂತ ಅನ್ಸುತ್ತೆ.
ಸೊ ಅದರಿಂದ ಸ್ವಲ್ಪ Gilli ಅವ್ರು ಹಿಂದೆ ಉಳಿತಾರೆ.
ಹಿಂದೆ ಉಳಿತಾರೆ ಈಗ.
ಅಂದ್ರೆ ಇಷ್ಟ ದಿನ ಇರುವಂತ ಒಂದು
ಮ್ಯಾಕ್ಸ್ ಟು ಮ್ಯಾಕ್ಸ್ ಫೋರ್ತ್ ಪ್ಲೇಸಿಗೆ ಬರಬಹುದು, ವರ್ಸ್ಟ್ ಅಂದರೆ ಫೋರ್ತ್ ಪ್ಲೇಸಿಗೆ ಬರ್ಬೋದು. ಸೊ ಅದು ಬಿಟ್ಟರೆ ಈಗ ಸ್ಪಂದನ, ಸ್ಪಂದನ ಹಿಂದೆ ಧನು ಎಲ್ಲರೂ ಆಚೆ ಬರ್ತಾರೆ ಅನ್ಸುತ್ತೆ.
ಈ ವಾರ ಮನೆಯಲ್ಲಿ ಉಳ್ಕೋಬೇಕು ಅಂತ ಹೇಳಿ ವೋಟಿಂಗ್ ಲೈನ್ ಓಪನ್ ಆಗಿತ್ತು, ನೀವು ವೋಟ್ ಮಾಡಿದ್ರಾ
ನಾವು ವೋಟ್ ಮಾಡಿದ್ದೀವಿ, ರಕ್ಷಿತಂಗೆ ವೋಟ್ ಮಾಡಿದ್ದೀವಿ.
ರಕ್ಷಿತನಿಗೆ?
ಹ್ಞೂ, thank you.
Thank you.